ಲಸಿಕೆಗಳು ಸೋಂಕನ್ನ ತಡೆಗಟ್ಟುವ ಮಾರ್ಗವಾಗಿದೆ. ವಿಶೇಷವಾಗಿ ವೈರಲ್ ಕಾಯಿಲೆಗಳಿಗೆ ಲಸಿಕೆಗಳಿಗಿಂತ ಚಿಕಿತ್ಸೆ ಇಲ್ಲ ನೋಡಿ. ಇದಕ್ಕಾಗಿಯೇ ವೈದ್ಯರು ಹುಟ್ಟಿನಿಂದ ಪ್ರೌಢಾವಸ್ಥೆವರೆಗೆ ಮಕ್ಕಳಿಗೆ ಅನೇಕ ರೀತಿಯ ವ್ಯಾಕ್ಸಿನೇಷನ್ಗಳನ್ನು ಶಿಫಾರಸು ಮಾಡ್ತಾರೆ. ಇದು ಭವಿಷ್ಯದ ರೋಗಗಳಿಂದ ಅವರನ್ನ ರಕ್ಷಿಸುತ್ತದೆ ಕೂಡ. ಇನ್ನು ವಾಸ್ತವವಾಗಿ ವ್ಯಾಕ್ಸಿನೇಷನ್ ನಿಮ್ಮ ದೇಹವನ್ನ ವೈರಸ್ಗಳು ಮತ್ತು ರೋಗಗಳಿಂದ ರಕ್ಷಿಸಲು ಸಹಾಯ ಮಾಡುತ್ತದೆ. ಅದರಂತೆ ಮಕ್ಕಳಿಗೆ ನೀಡಬೇಕಾದ 10 ಪ್ರಮುಖ ವ್ಯಾಕ್ಸಿನೇಷನ್ಗಳ ಬಗ್ಗೆ ನಾವು ನಿಮಗೆ ಮಾಹಿತಿ ಕೊಡ್ತೀವಿ ನೋಡಿ. ಸೊ ಮೊದಲನೇ ವ್ಯಾಕ್ಸಿನೇಷನ್ ಬಗ್ಗೆ ತಿಳಿಯೋದಾದ್ರೆ BCG vaccination. ಹೌದು, ಈ BCG ಲಸಿಕೆ ಟಿಬಿಯಿಂದ ರಕ್ಷಿಸಲು ಸಹಾಯ ಮಾಡುತ್ತದೆ. BCG ಲಸಿಕೆಯು ಕ್ಷಯರೋಗದಿಂದ ರಕ್ಷಿಸುವಲ್ಲಿ ಹೆಚ್ಚು ಪರಿಣಾಮಕಾರಿಯಾಗಿದೆ ಕೂಡ. ಇನ್ನು ಟಿಬಿ ಸುಲಭವಾಗಿ ಹರಡುವ ಭಾರತದಂತಹ ದೇಶಕ್ಕೆ ಈ ಲಸಿಕೆ ಅತ್ಯಗತ್ಯವಾಗಿದೆ. ಇನ್ನು ಹುಟ್ಟಿದ 1 ಗಂಟೆಯೊಳಗೆ ಮಗುವಿಗೆ BCG ಲಸಿಕೆಯನ್ನ ವೈದ್ಯರು ಶಿಫಾರಸು ಮಾಡ್ತಾರೆ. ಈ ಲಸಿಕೆಯನ್ನ ಜನನ ಮತ್ತು 6 ತಿಂಗಳ ನಡುವೆ ಯಾವಾಗ ಬೇಕಾದರೂ ನೀಡಬಹುದು. 1948ರಲ್ಲಿ ಭಾರತದಲ್ಲಿ BCG ಲಸಿಕೆಯನ್ನ ಪರಿಚಯಿಸಲಾಯಿತು. ಇದು ಭಾರತದ ರಾಷ್ಟ್ರೀಯ ಪ್ರತಿರಕ್ಷಣೆ ವೇಳಾಪಟ್ಟಿಯ ಭಾಗವಾಗಿದೆ ನೋಡಿ. ಇನ್ನು ವಿಶ್ವ ಆರೋಗ್ಯ ಸಂಸ್ಥೆಯ ಅಗತ್ಯ ಔಷಧಿಗಳ ಪಟ್ಟಿಯಲ್ಲಿ ಸಹ ಇದನ್ನ ಸೇರಿಸಲಾಗಿದೆ. ನಮ್ಮ ದೇಶದ ಜನಸಂಖ್ಯೆಯ ಸುಮಾರು 100% ಜನರು ಈ ಲಸಿಕೆಯನ್ನು ತೆಗೆದುಕೊಂಡಿದ್ದಾರೆ. ಭಾರತ ಸರ್ಕಾರವು ಹುಟ್ಟುವ ಪ್ರತಿ ಮಗುವಿಗೆ ಈ ಲಸಿಕೆ ಪಡೆಯುವುದನ್ನು ಕಡ್ಡಾಯಗೊಳಿಸಿದೆ ಕೂಡ. ಈ ಲಸಿಕೆಯನ್ನ ಪರಿಚಯಿಸಿದ ನಂತರ ಭಾರತದಲ್ಲಿ ಸಾವಿನ ಪ್ರಮಾಣ ಕೂಡ ಕಡಿಮೆಯಾಗಿದೆ ನೋಡಿ. ಸೊ ಮತ್ತೊಂದು ಲಸಿಕೆಯನ್ನ ನೋಡೋದಾದ್ರೆ ಹೆಪಟೈಟಿಸ್ ಬಿ ಲಸಿಕೆ. ಈ ಹೆಪಟೈಟಿಸ್ ಬಿ ಯಕೃತ್ತಿನ ಸೋಂಕು. ಮಗುವಿನ ಯಕೃತ್ತು ಈ ಕಾಯಿಲೆಯಿಂದ ಸೋಂಕಿಗೆ ಒಳಗಾಗಿದ್ದರೆ ಮಕ್ಕಳಿಗೆ ಜೀವನ ಪರ್ಯಂತ ಹಾನಿ ಮಾಡುತ್ತದೆ. ಹೆಪಟೈಟಿಸ್ ಬಿ ನಿಮ್ಮ ಮಗುವಿಗೆ ನೀಡಿದ ಮೊದಲ ಲಸಿಕೆಗಳಲ್ಲಿ ಒಂದಾಗಿದೆ ಕೂಡ. ಇನ್ನು ಭಾರತವು ಈ ಲಸಿಕೆಯನ್ನ 2002ರಲ್ಲಿ ಬಿಡುಗಡೆ ಮಾಡಿದೆ. ಈಗ ಇದು ರಾಷ್ಟ್ರೀಯ ಪ್ರತಿರಕ್ಷಣೆ ವೇಳಾಪಟ್ಟಿಯ ಭಾಗವಾಗಿದೆ ಕೂಡ. ಹೆಪಟೈಟಿಸ್ ಬಿ ಲಸಿಕೆಯನ್ನ ಹುಟ್ಟಿದ 24 ಗಂಟೆಗಳ ಒಳಗೆ ನೀಡಬೇಕೆಂದು ವೈದ್ಯರು ಶಿಫಾರಸು ಮಾಡ್ತಾರೆ. ಮತ್ತೊಂದು ಲಸಿಕೆಯನ್ನ ನೋಡೋದಾದ್ರೆ ಓರಲ್ ಪೋಲಿಯೋ ಲಸಿಕೆ. ಹೌದು, ಭಾರತವು 2014ರಲ್ಲಿ ಪೋಲಿಯೋ ಮುಕ್ತ ದೇಶವಾಗಿದೆ. ಸರ್ಕಾರವು ಪ್ರತಿ ವರ್ಷ ಯುದ್ಧದ ಆಧಾರದ ಮೇಲೆ ಪೋಲಿಯೋ ಅಭಿಯಾನವನ್ನ ಆಯೋಜಿಸುತ್ತದೆ ಮತ್ತು ಪೋಲಿಯೋ ಲಸಿಕೆಗಳನ್ನ ನಡೆಸುತ್ತದೆ. ಇನ್ನು ಮಕ್ಕಳಿಗೆ ಆದಷ್ಟು ಬೇಗ ಹುಟ್ಟಿದಾಗ ಅಥವಾ ಹುಟ್ಟಿದ 25 ದಿನಗಳಲ್ಲಿ ಪೋಲಿಯೋ ಲಸಿಕೆ ಹಾಕಿಸಬೇಕು. ಇದು ಹಲವಾರು ಡೋಸೇಜ್ಗಳನ್ನ ಸಹ ಹೊಂದಿದೆ ಅಂತ ಹೇಳುತ್ತಾರೆ. ಸೊ ಮತ್ತೊಂದು ಲಸಿಕೆಯನ್ನ ನೋಡೋದಾದ್ರೆ ಪೆಂಟಾವಲೆಂಟ್ ಲಸಿಕೆ. ಹೌದು, ಈ ಪೆಂಟಾವಲೆಂಟ್ ಲಸಿಕೆಯು 5 ಪ್ರತಿಜನಕಗಳ ಸಂಯೋಜನೆಯಾಗಿದೆ. ಕೆಮ್ಮು ಮತ್ತು ಸೀನುವಿಕೆಯ ಮೂಲಕ ಹರಡುವ ಡಿಪ್ತೀರಿಯಾ ಎಂಬ ವೈರಸ್ ಮಕ್ಕಳ ಮೂಗು ಮತ್ತು ಗಂಟಲಿನ ಮೇಲೆ ಪರಿಣಾಮ ಬೀರುತ್ತದೆ. ಇದರಿಂದ ಮಕ್ಕಳ ಹೃದಯ, ಮೂತ್ರಪಿಂಡ ಮತ್ತು ಯಕೃತ್ತು ಹಾಳಾಗುತ್ತದೆ. ಪೆಂಟಾವಲೆಂಟ್ ಲಸಿಕೆಯು ಈ ಮಾರಣಾಂತಿಕ ಕಾಯಿಲೆಗಳಿಂದ ನಿಮ್ಮನ್ನ ರಕ್ಷಿಸಲು ಸಹಾಯ ಮಾಡುತ್ತದೆ. ಆದರೆ ಹೆಪಟೈಟಿಸ್ ಬಿ, ಹಿಬ್ ಲಸಿಕೆಗಳ ಪರಿಣಾಮಕಾರಿಕತ್ವವನ್ನು ಹೆಚ್ಚಿಸುತ್ತದೆ ನೋಡಿ.
ಮತ್ತೊಂದು ಲಸಿಕೆಯನ್ನ ನೋಡೋದಾದ್ರೆ ರೋಟಾ ವೈರಸ್ ಲಸಿಕೆ. ಹೌದು, ಈ ರೋಟಾ ವೈರಸ್ ಲಸಿಕೆಯು ವೇಗವಾಗಿ ಹರಡುವಂತಹ ವೈರಸ್ ಆಗಿದೆ. ಪಾರ್ಕ್ ಅಥವಾ ಡೇ ಕೇರ್ ಸೆಂಟರ್ನಂತಹ ಚಿಕ್ಕ ಮಕ್ಕಳು ಆಟವಾಡುತ್ತಿರುವಾಗ ಇದು ಸಾಮಾನ್ಯವಾಗಿ ಸಂಕುಚಿತಗೊಳಿಸುತ್ತದೆ. ಇದು ಜ್ವರ, ಸೆಳೆತ, ವಾಂತಿ ಮತ್ತು ಬೇದಿಗೆ ಕಾರಣವಾಗಬಹುದು. ಪೆಂಟಾವಲೆಂಟ್ ಲಸಿಕೆಯಂತೆ ರೋಟಾ ವೈರಸ್ ಕೂಡ ಲಸಿಕೆಯನ್ನ ಭಾರತ ಸರ್ಕಾರವು ಮಕ್ಕಳಿಗೆ ನೀಡುತ್ತದೆ. ಸೊ ಮತ್ತೊಂದು ಲಸಿಕೆಯನ್ನ ನೋಡೋದಾದ್ರೆ ದಡಾರ ರುಬೆಲ್ಲಾ ಲಸಿಕೆ. ಹೌದು, ಭಾರತದಲ್ಲಿ ಎಂಆರ್ ಲಸಿಕೆಯನ್ನ ಎರಡು ಡೋಸ್ಗಳಲ್ಲಿ ನೀಡಲಾಗುತ್ತದೆ. ಮೊದಲ ಎಂಆರ್ ಶಾಟ್ ಅನ್ನ 9ರಿಂದ 12 ತಿಂಗಳಲ್ಲಿ ನೀಡಲಾಗುತ್ತದೆ. ಎರಡನೆಯದನ್ನ ಮಗುವಿಗೆ 2 ವರ್ಷ ತುಂಬುವ ಮೊದಲು ನೀಡಲಾಗುತ್ತದೆ. ಇನ್ನು ಮತ್ತೊಂದು ಲಸಿಕೆಯನ್ನ ನೋಡೋದಾದ್ರೆ ನಿಷ್ಕ್ರಿಯಗೊಂಡ ಪೋಲಿಯೋ ಲಸಿಕೆ. ಹೌದು, ಪೋಲಿಯೋ ವೈರಸ್ ಅನ್ನ ಸಂಪೂರ್ಣವಾಗಿ ನಿರ್ಮೂಲನೆ ಮಾಡುವ ಮತ್ತೊಂದು ಪ್ರಯತ್ನದಲ್ಲಿ ಭಾರತವು 2015ರಲ್ಲಿ ಐಪಿವಿ ಅನ್ನ ಪರಿಚಯಿಸಿತು. ಮೌಖಿಕ ಲಸಿಕೆಗಿಂತ ಭಿನ್ನವಾಗಿ ವೈದ್ಯರು ಐಪಿವಿ ಅನ್ನ ದೇಹಕ್ಕೆ ಚುಚ್ಚುತ್ತಾರೆ. ಇನ್ನು ಮತ್ತೊಂದು ಲಸಿಕೆಯನ್ನ ನೋಡೋದಾದ್ರೆ ಜಪಾನೀಸ್ ಎನ್ಸಿಫಾಲಿಟಿಸ್ ಲಸಿಕೆ. ಹೌದು, ಜಪಾನೀಸ್ ಎನ್ಸಿಫಾಲಿಟಿಸ್ ಸೊಳ್ಳೆಯಿಂದ ಹರಡುವ ಕಾಯಿಲೆಯಾಗಿದೆ. ಭಾರತದ ಕೆಲವು ಭಾಗಗಳಲ್ಲಿ ಮಕ್ಕಳ ಸಾವಿಗೆ ಕಾರಣವಾಗುತ್ತದೆ. ಜೆಇ ಲಸಿಕೆಯನ್ನ ಜನನದ ನಂತರ 9ರಿಂದ 12 ತಿಂಗಳ ನಂತರ ನೀಡಬೇಕಾಗುತ್ತದೆ. ಸೊ ಇದನ್ನ ನೀವು ಗಮನದಲ್ಲಿಟ್ಕೋಬೇಕು. ಸೊ ಮತ್ತೊಂದು ಲಸಿಕೆಯನ್ನ ನೋಡೋದಾದ್ರೆ ವಿಟಮಿನ್ ಎ ಲಸಿಕೆ. ಹೌದು, ಈ ವಿಟಮಿನ್ ಎ ಲಸಿಕೆ ಭಾರತದಲ್ಲಿ ಮಕ್ಕಳಿಗೆ ನೀಡುವ ಪ್ರಮುಖ ಲಸಿಕೆಗಳಲ್ಲಿ ಒಂದಾಗಿದೆ. ವಾಸ್ತವವಾಗಿ ವಿಟಮಿನ್ ಎ ಕೊರತೆಯು ಮಕ್ಕಳಲ್ಲಿ ವಿಶೇಷವಾಗಿ 5ಕ್ಕಿಂತ ಅಥವಾ 5 ವರ್ಷಕ್ಕಿಂತ ಕಡಿಮೆ ವಯಸ್ಸಿನಲ್ಲಿ ಕುರುಡುತನಕ್ಕೆ ಕಾರಣವಾಗಬಹುದು. ನೀವು ನಿಮ್ಮ ಮಗುವಿನ ವ್ಯಾಕ್ಸಿನೇಷನ್ ವೇಳಾಪಟ್ಟಿಯನ್ನು ನೀವು ಕಾಳಜಿ ವಹಿಸಬೇಕು. ಯಾಕಂದರೆ ನೀವು ಅವರಿಗೆ ನಿಮ್ಮ ವೈದ್ಯರನ್ನು ಸಂಪರ್ಕಿಸಬೇಕಾಗುತ್ತದೆ. ಹಾಗಾಗಿ ನೀವು ನಿಮ್ಮ ಒಂದು ಜೀವನದಲ್ಲಿ ಈ ವ್ಯಾಕ್ಸಿನೇಷನ್ಗಳನ್ನು ಹೆಚ್ಚಿನ ಬಗ್ಗೆ ಗಮನ ವಹಿಸಬೇಕಾಗುತ್ತದೆ.